JDS ಪಕ್ಷದ ಸದಸ್ಯತ್ವ ಹೆಚ್ಚಾಗಿ ನೋಂದಾವಣಿ ಮಾಡಿಸುವಂತೆ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಇದರ ಜೊತೆಗೆ ಜೆಡ್ ಪಿ ಮತ್ತು ಟಿ ಪಿ ಎಸ್ ಚುನಾವಣೆ ಬರುವ ಸಾಧ್ಯತೆಗಳಿದೆ. ಹಾಗಾಗಿ ಎಲ್ಲರೂ ಸಹ ಸಜ್ಜಾಗುವಂತೆ ಪೂರ್ವ ತಯಾರಿ ನಡೆಸಲು ಸಹ ತಿಳಿಸಿದರು. ಚಿಂತಾಮಣಿ JDS ಪಕ್ಷದ ಹೈಕಮಾಂಡ್ ಆದೇಶದ ಮೇರೆಗೆ ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗೆ ತಯಾರಿ ನಡೆಸಲು ಸದಸ್ಯತ್ವವನ್ನು ನೋಂದಾವಣಿ ಮಾಡಿಸಿ ಮತ್ತು ಬೂತ್ ಮಟ್ಟದಿಂದ ಕಮಿಟಿಯನ್ನು ಮಾಡುವಂತೆ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಜೆ ಕೆ ಕೃಷ್ಣಾರೆಡ್ಡಿ ಅವರು ಇಂದು ಕರೆ ನೀಡಿದರು. ತಾಲೂಕಿನ ಹೊರವಲಯದಲ್ಲಿರ್ತಕ್ಕಂಥ ಕಡಪ ಬೈಪಾಸ್ ರಸ್ತೆಯ ಜೆ ಕೆ ಭವನದಲ್ಲಿ JDS ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮುಖಂಡರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ಜೆ ಕೆ ಕೃಷ್ಣಾರೆಡ್ಡಿ ಮಾತನಾಡಿ, ಚುನಾವಣೆಯಲ್ಲಿ ಸೋತಿರುವುದರಲ್ಲಿ ಕಾರ್ಯಕರ್ತರ ಮೇಲೆ ನಾನು ನೇರವಾಗಿರ್ತಕ್ಕಂಥ ಹೊಣೆ ಹಾಕಲಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು, ಬಿಜೆಪಿ ಪಕ್ಷದ ಅಭ್ಯರ್ಥಿ, ಇದರ ಜೊತೆಗೆ ಕೆಲವು ಅಡೆತಡೆಗಳಿಂದ ಸೋತಿದ್ದೇನೆ ವಿನಃ ಕಾರ್ಯಕರ್ತರನ್ನು ಬಿಟ್ಟು ನಾನು ಎಂದೂ ಸಹ ಕ್ಷೇತ್ರದಿಂದ ಹೊರ ಉಳಿದಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಕಾರ್ಯಕರ್ತರಿಗೆ ವಿವರಿಸಿದರು. JDS ನಿಷ್ಠಾವಂತ ಕಾರ್ಯಕರ್ತರು ಯಾವತ್ತೂ ಸಹ ಬಡೆ ಭಯ ಪಡ್ತಕ್ಕಂಥವರಲ್ಲ. ಹಾಗಾಗಿ ಈ ಕೂಡಲೇ ಎಚ್ಚೆತ್ತುಕೊಂಡು ಚುನಾವಣೆಗೆ ಸಜ್ಜಾಗಿ ಎಂದು ಕಾರ್ಯಕರ್ತರಿಗೆ ಸಂದೇಶವನ್ನು ನೀಡಿದರು. ಚಿಂತಾಮಣಿಯಲ್ಲಿ ಸದಸ್ಯತ್ವ ನೋಂದಾವಣಿಯಾಗಲಿಲ್ಲವೆಂದರೆ ಹೈಕಮಾಂಡ್ನಲ್ಲಿ ಈ ಕ್ಷೇತ್ರದಲ್ಲಿ ಅಂದರೆ ಚಿಂತಾಮಣಿ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಬೇಜವಾಬ್ದಾರಿತನ ಮತ್ತು ನಂದು ಸಹ ಒಂದು ಬೇಜವಾಬ್ದಾರಿ ಇದೆ ಅಂತಕ್ಕಂಥ ರೀತಿಯಲ್ಲಿ ನನಗೆ ಮಾತು ಬರಬಾರ್ದು. ಹಾಗಾಗಿ ಇಂದಿನಿಂದಲೇ ಎಲ್ಲರೂ ಸಹ ಒಗ್ಗಟ್ಟಾಗಿ ಬೂತ್ ಮಟ್ಟದಿಂದ ಒಂದು ಕಮಿಟಿಯನ್ನು ರೆಡಿ ಮಾಡಿ ಅದರಲ್ಲಿ ವಯಸ್ಸಾದವರು, ಮಹಿಳೆಯರು ಸೇರಿದಂಥ ಯುವಕರು, ನಿಷ್ಠಾವಂತ ಕಾರ್ಯಕರ್ತರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡುವುದರೊಂದಿಗೆ ಒಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಮತ್ತು ಸದಸ್ಯತ್ವವನ್ನು ಸಹ ಅತಿ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ತಿಳಿಸಿದರು. ಅದು ಹೇಗೆ ಅಂತಂದರೆ, ಬೂತ್ ಮಟ್ಟದಲ್ಲಿ ಸದಸ್ಯತ್ವ ಮತ್ತು ಯಾವಾಗ ನಾವು ಲೀಡರ್ಸನ್ನು ಆಯ್ಕೆ ಮಾಡ್ತೀವಿ ಆವಾಗ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಅತಿ ಹೆಚ್ಚಿನ ಬಹುಮತದೊಂದಿಗೆ ನಾವು ಗೆಲ್ಲೋದಕ್ಕೆ ತುಂಬ ಅನುಕೂಲವಾಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಮನವರಿಕೆ ಮಾಡಿದರು. ಏಕೆ ಅಂತಂದರೆ ಹತ್ತು ವರ್ಷದಲ್ಲಿ ನನ್ನ ಅಧಿಕಾರಾವಧಿಯಲ್ಲಿ ನಾನು ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದೀನಿ. ಉದಾಹರಣೆಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಾಗಿರ್ತಕ್ಕಂಥದ್ದಾಗಿರ್ಬೋದು, ನಗರ ಪೊಲೀಸ್ ಠಾಣೆ ಆಗಿರ್ಬೋದು, ಅಂಬೇಡ್ಕರ್ ಭವನ ಆಗಿರ್ಬೋದು, ಮತ್ತು ಇಲ್ಲಿ ಮುರುಗಮಲ್ಲದಲ್ಲಿ ಮಾನಸಿಕ ಅಸ್ವಸ್ಥ ಕೇಂದ್ರ ಆಗಿರ್ತಕ್ಕಂಥದ್ದಾಗಿರ್ಬೋದು. ಇದರ ಜೊತೆಗೆ ನಾವು ರೈತರ ಬಗ್ಗೆ ಬರೋದಾದರೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಸಹ ನನ್ನ ಅಧಿಕಾರಿ ಅವಧಿಯಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಕೊಳವೆ ಬಾವಿಗಳನ್ನು ಸಹ ಕೊರೆಸಿದ್ದೀನಿ. ಹಾಗಾಗಿ ಇಲ್ಲಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು, ಈ ಸರ್ಕಾರ ಬಂದ ಮೇಲೆ ಈ ಒಂದು ಪ್ರತಿಯೊಂದು ಅಂದರೆ ಎಲ್ಲ ರೀತಿಯಾಗಿರ್ತಕ್ಕಂಥ ನಿಗಮಗಳಿದೆ. ಏನಂತಂದರೆ ಅಂಬೇಡ್ಕರ್ ನಿಗಮ ಆಗಿರ್ಬೋದು, ವಾಲ್ಮೀಕಿ ನಿಗಮ, ಬೋವಿ ನಿಗಮ, ಹಿಂದುಳಿದ ವರ್ಗಗಳ ನಿಗಮಗಳು ಅಂತಕ್ಕಂಥ ಸೇರಿದಂತೆ ಎಲ್ಲ ರೀತಿಯಾಗಿರ್ತಕ್ಕಂಥ ನಿಗಮಗಳಲ್ಲಿ ಕೇವಲ ಅವರು ಕೊಡ್ತಾ ಇರ್ತಕ್ಕಂಥ ಇಂದು ಎರಡು ಮೂರು ಬೋರ್ವೆಲ್ಸನ್ನು ಮಾತ್ರ ರೈತರಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಯಾಕೆಂತಂದರೆ ಈ ರೀತಿ ಕೊಡೋದ್ರಿಂದ ಕೇವಲ ಈ ಸರ್ಕಾರ ಏನು ಮಾಡ್ತದೆ ಅಂತಂದರೆ ರೈತನ ಮೂತಿಗೆ ಬೆಣ್ಣೆ ಸವರುವ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದನ್ನು ಇಂಥ ಸರ್ಕಾರ ನಮಗೆ ಬೇಕಾ ಎಂಬತಕ್ಕಂಥ ರೀತಿಯಲ್ಲಿ ಇಲ್ಲಿ ಪ್ರಶ್ನೆ ಮಾಡಿದರು. ಸರ್ಕಾರ ಗ್ಯಾರಂಟಿಗಳ ಹೆಸರಲ್ಲಿ ಎರಡು ಸಾವಿರ ಮಹಿಳೆಯರಿಗೆ ಕೊಡ್ತಾ ಇದ್ರೂ ಸಹ ರೈತನ ಜೋಬಿಗೆ ಕತ್ತರಿ ಹಾಕಿ ನಾಲ್ಕು ಸಾವಿರ ರೂಪಾಯಿಗಳನ್ನು ಕಿತ್ತುಕೊಳ್ತದೆ. ಅದು ಹೇಗೆ ಅಂತಂದರೆ ದಿನಸಿ ಪದಾರ್ಥಗಳು, ಹಾಲು, ಪೆಟ್ರೋಲ್, ಡೀಸೆಲ್, ವಿದ್ಯುತ್, ಬಸ್ ಟಿಕೆಟ್, ಹೀಗೆ ನಾನಾ ರೀತಿಯಾಗಿರ್ತಕ್ಕಂಥ ರೀತಿಗಳ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಹೊರೆ ಆಗ್ತಕ್ಕಂಥ ರೀತಿಯಲ್ಲಿ ಜೇಬಿಗೆ ಕತ್ತರಿ ಹಾಕಿ ನಮ್ಮಿಂದ ಸರ್ಕಾರ ಲೂಟಿ ಮಾಡ್ತಾ ಇದೆ ಅಂತಕ್ಕಂಥ ರೀತಿಯಲ್ಲಿ ಆರೋಪಿಸಿದರು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ JDS ಪಕ್ಷ ಗ್ಯಾರಂಟಿ ಅಧಿಕಾರಕ್ಕೆ ಬರೋದು ನಿಶ್ಚಯ. ಹಾಗಾಗಿ ನೀವೆಲ್ಲರೂ ಸಹ ಇಂದಿನಿಂದಲೇ ಎಚ್ಚೆತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಸದಸ್ಯತ್ವವನ್ನು ನೋಂದಾಯಿಸಿ ಒಂದು ಪಕ್ಷವನ್ನು ನಿಷ್ಠಾವಂತ ರೀತಿಯಲ್ಲಿ ಸನ್ನದ್ಧಾಗಿ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖಂಡರಾಗಿರ್ತಕ್ಕಂಥ ದಿಣ್ಣಮಿಂದಹಳ್ಳಿ ಬೈರೆಡ್ಡಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಬನಹಳ್ಳಿ ರವಿ, ಮಾಜಿ ಕೌನ್ಸಿಲರ್ ಆಗಿರ್ತಕ್ಕಂಥ ವೆಂಕಟೇಶ್, ಯನಮಲಪಾಡಿ ಚಂದ್ರಾರೆಡ್ಡಿ, ಗುಡೆ ಶ್ರೀನಿವಾಸ ರೆಡ್ಡಿ, ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಟೊಮೊಟೊ ಗೌಸ್, ದೇವಾಳಂ ಶಂಕರ್, ಕೃಷ್ಣಮೂರ್ತಿ, ಮಂಜುನಾಥ, ಕೊಂಗನಹಳ್ಳಿ ಶಿವಾರೆಡ್ಡಿ, ಜನಾರ್ದನ್ ರೆಡ್ಡಿ, ಅಂಕಾಲಮಡುಗು ಕೃಷ್ಣಮೂರ್ತಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ JDS ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಆರ್ಗನೈಸೇಷನ್ ಬರಲಿ, ನಮ್ಮಲ್ಲಿ ಒಗ್ಗಟ್ಟಾಗಿ ಯಾವ ಯಾವ ಮೀಸಲಾತಿ ಬಂದಿರ್ತದೆ, ಯಾರನ್ನ ನಾವು ಗೆಲ್ಸ್ಕೊಂಡ್ರೆ ಅದರಿಂದ ಬರ್ತಕ್ಕಂತ ಒಂದು ಯೋಜನೆಗಳು ನಾವು ಫಲಾನುಭವಿಗಳನ್ನ ಗುರುತಿಸಿ ಆರ್ಥಿಕ ಚಟುವಟಿಕೆಗಳಲ್ಲಿ ಅವರನ್ನ ಹೆಚ್ಚು ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ನಾವು ಮಾಡಬಹುದು. ಹಾಗಾಗಿ ನೀವು ಮಾಡ್ರಿ. ಹೋದ್ ಸಾರಿ ನಾವು ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಗೆ ಒಗ್ಗಟ್ಟಿರ್ಲಿಲ್ಲ. ನಮ್ಮಲ್ಲೇ ಗುಡೆ ಶ್ರೀನಿವಾಸ ರೆಡ್ಡಿ ಅವ್ರು ನಿಂತಿದ್ರು, ಅವ್ರನ್ನ ಸೋಲ್ಸಿದ್ರು. ಇಲ್ಲಿ ಕೈವಾರದಲ್ಲಿ ವೀಣಕ್ಕ ಅವ್ರು ನಿಲ್ಸಿದ್ರು, ಅವ್ರನ್ನ ಸೋಲ್ಸಿದ್ರು. ಈ ರೀತಿ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಐದು ವರ್ಷಕ್ಕೊಮ್ಮೆ ಒಂದ್ ಚುನಾವಣೆ ಬರ್ತಕ್ಕಂಥದ್ದು, ತ್ಯಾಗ ಮಾಡಬೇಕು. ಯಾರಿಗೋ ಒಬ್ಬರಿಗೆ ಅವಕಾಶ ಸಿಕ್ಕಿದೆ, ಅವ್ರನ್ನ ಗೆಲ್ಲಿಸ್ಬೇಕು ಅನ್ನುವಂತ ತ್ಯಾಗ ಮಾಡಬೇಕು. ನಾವು ಕಾಲೇಜು ಕೆಲಸ ಮಾಡೋದು, ಒಬ್ರನ್ನ ಸೋಲ್ಸೋದು. ಈಗ ಯಾರೋ ಹೇಳ್ತಾ ಇದ್ರು ರಾತ್ರಿ ಹೊತ್ತು ಬೇರೆ ಬೇರೆಯವ್ರ ಹತ್ರ ಹೋಗ್ತಾರೆ ಬರ್ತಾರೆ ಅಂತ. ಈ ರೀತಿ ಕೆಲಸಗಳು ಮಾಡ್ಕೊಂಡು ಗುಡೆ ಶ್ರೀನಿವಾಸ ರೆಡ್ಡಿ ಸೋಲಿಸಿದ್ರು, ಅಲ್ಲಿ ಕೈವಾರದಲ್ಲಿ ವೀಣಕ್ಕ ಅವ್ರನ್ನ ಸೋಲಿಸಿದ್ರು. ಆ ಮುರುಮಲ ಬಿಡಿ ಅವರು ಕಡೆಗೆ ಸ್ಟಾಪ್ ಆಗ್ಬಿಟ್ರು. ಅವ್ರೇನಾದ್ರೂ ನಿಜವಾಗ್ಲೂ ಕೂಡ ದುಡ್ಡು ಬೇಕಾಗಿರ್ಲಿಲ್ಲ, ಅವ್ರು ಓಡಾಡ್ಬಿಟ್ಟಿದ್ರೆ ಸಾಕು, ಓಡಾಡಿದ್ರೆ ಅವ್ರು ಗೆದ್ದು ಹೋಗ್ತಾ ಇದ್ರು. ಎಷ್ಟು ಎಷ್ಟು ಓಟಲ್ಲಿ ಸೋತಿದ್ದವರು? ಎರಡ್ ಸಾವಿರ ಎರಡ್ ಸಾವಿರ ಓಟಲ್ಲಿ ಸೋತಿದ್ರು.
ಇರ್ತಕ್ಕಂಥ ಗಟ್ಟಿಯಾಗಿ ಇರ್ತಕ್ಕಂಥ ಕಾರ್ಯಕರ್ತರು ಅವ್ರ ಜೊತೆ ನಿಂತಿದ್ರೆ, ಕೆಲಸ ಮಾಡಿದ್ರೆ ಗೆಲ್ತಾ ಇದ್ವಿ. ಆದ್ರೆ ನಮ್ಮ ಸ್ವಯಂಕೃತ ಅಪರಾಧದಿಂದ ನಾವು ಸೋತಿದ್ದೀವಿ. ಆದ್ರೆ ಈ ಬಾರಿ ಆಗಿಲ್ಲ. ಈ ಬಾರಿ ನಿಜವಾಗ್ಲೂ ಕೂಡ ಬಹಳ ಚೆನ್ನಾಗಿದೆ. ಇವತ್ತು ಕನಿಷ್ಠ ಮುಂದಿನ ವಿಧಾನಸಭಾ ಚುನಾವಣೆಯವರೆಗೂ ನಾವು ಕಾರ್ಯಕರ್ತರನ್ನ ಒಂದು ರಕ್ಷಣೆ ಮಾಡೋದಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ, ಆ ಫಲಾನುಭವಿಗಳನ್ನ ಗುರುತಿಸಿ ಒಂದಷ್ಟು ಮಾಡುವಂತದಕ್ಕೆ ನಿಮಗೆ ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನ ನೀವು ಮಾಡಿ ಖಂಡಿತ ಗೆಲ್ಸ್ಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ. ಅದಕ್ಕೆ ಆ ಯಾವ್ಯಾವ ಮೀಸಲಾತಿ ಬರುತ್ತೆ ಇನ್ನೂ ಗೊತ್ತಿಲ್ಲ ನಮ್ಗೆ. ಆ ಮೀಸಲಾತಿ ಬಂದಂತ ಸಂದರ್ಭದಲ್ಲಿ ನೀವೇ ತೀರ್ಮಾನ ಮಾಡಿ. ನೀವು ಒಂದೊಂದು ಪ್ರತಿಯೊಂದು ಜಿಲ್ಲಾ ಪಂಚಾಯತಿಗಾಗ್ಲಿ ಅಥವಾ ತಾಲೂಕ್ ಪಂಚಾಯತಿಗಾಗ್ಲಿ ನೀವು ಇಬ್ರು ಮೂವರು ಯಾರೋ ಆಯ್ಕೆ ಮಾಡಿದ್ರೆ ಅವರ ಶಕ್ತಿ ಏನು, ಹಿನ್ನೆಲೆ ಏನು, ಇವೆಲ್ಲ ಗುರುತಿಸಿ ನಾವು ಆ ಟಿಕೆಟ್ ಕೊಟ್ಟು ಆ ಗೆಲ್ಲಿಸುವಂತ ಕೆಲಸ ಮಾಡೋಣ. ಆ ಉಳಿದಂತ ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರದಿಂದ ಏನೇ ಬಂದ್ರು ಕೂಡ ನಿಮಗೆ ಆ ಒಂದು ಫಲಾನುಭವಿಗಳನ್ನ ಗುರುತಿಸಿ ಅವರಿಗೆ ಒಂದು ಆರ್ಥಿಕವಾಗಿ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ನಾವು ಮಾಡಬಹುದು. ಹಾಗಾಗಿ ನೀವು ಇದನ್ನ ಕೂಡ ಮಾಡ್ಕೊಬೇಕು. ಮತ್ತೆ ನೀವು ಈ ಕ್ಷಣದಿಂದನೇ ಇವತ್ತು ರಾತ್ರಿನೇ ನಿಮ್ ನಿಮ್ ಬೂತ್ಗಳಲ್ಲಿ ನಿಮ್ ನಿಮ್ಮ ಬೂತ್ಗಳಲ್ಲಿ ನೀವು ಒಂದ್ ಹತ್ತು ಜನ ನಮ್ಮ ಪ್ರಮುಖರು ಯಾರು ಇರ್ತೀರೋ ಸೇರಿ ಯಾರು ಸಕ್ರಿಯವಾಗಿರ್ತಾರೆ ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ. ನಾನು ಇನ್ನೂ ಇದ್ರೆ ಇರ್ಲಿ, ಇಲ್ಲ ನಾನು ಬರೋದಿಲ್ಲ, ನೀವು ಹೋಗಿ ಬನ್ನಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ನಾನು ಪ್ರತಿದಿನ ಕ್ಷೇತ್ರದಲ್ಲಿ ಇದ್ಕೊಂಡು ನಾನು ಜನರನ್ನ ಅಟೆಂಡ್ ಮಾಡುವಂತ ಕೆಲಸ ನಾನು ಮಾಡ್ತಾ ಇದ್ದೀನಿ. ನೀವು ನಿಮಗೆ ಕೊಟ್ಟಿರ್ತಕ್ಕಂಥ ಕೆಲಸ ನೀವು ಪರಿಣಾಮಕಾರಿಯಾಗಿ ಮಾಡಿ. ಮತ್ತು ಉಳಿದಂತ ಬೇರೆ ಬೇರೆ ಸಮುದಾಯಗಳು, ಬೇರೆ ಬೇರೆ ಸಮುದಾಯ ಇರ್ತಾರಲ್ಲ, ನಿಮ್ಮ ಊರಲ್ಲೇ ಯಾವ್ಯಾವ ಸಮುದಾಯ ಇರ್ತದೆ ಅಂತದ್ರಲ್ಲಿ ಯಾರು ಸಕ್ರಿಯವಾಗಿರ್ತಾರೆ ಅಂತದಕ್ಕೆಲ್ಲ ಕೂಡ ಒಂದು ಸದಸ್ಯತ್ವ ಮಾಡಿ ಇವೆಲ್ಲ ಕೊಟ್ರೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಬೋದು. ನಾವು ಯಾವುದೇ ಚುನಾವಣೆ ಬಂದ್ರೆ ಕೂಡ ಗೆಲ್ಲುವಂತ ಶಕ್ತಿ ನಮ್ಮಲ್ಲಿ ಇರುತ್ತೆ. ನಾವು ಗೆದ್ಕೊಬಹುದು. ಗೆದ್ದ ಮೇಲೆ ಆ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ, ಫಲಾನುಭವಿಗಳನ್ನ ಗುರುತಿಸಬಹುದು. ಇವ್ರು ಪಾಪ ನಮ್ಮ ಒಂದು ಭಾಷಣ ನೋಡಿದೆ, ಮಿಸ್ಟರ್ ಬಾಲಾಜಿ ಅವರು ಒಂದು ಭಾಷಣ ಮಾಡ್ತಾ ಇದ್ರು. ಆ ಒಂದು ವಿಡಿಯೋ ಒಂದು ತುಣುಕನ್ನ ನೋಡಿದೆ. ಅದು ಹತ್ತು ವರ್ಷಗಳಿಂದ ಏನು ಗುಂಡಿಗಳು ಬಿದ್ದೋಗಿತ್ತಂತೆ, ಗುಂಡಿಗಳು. ಇವ್ರು ಪಾಪ ಹೈದರಾಬಾದಿಂದ ಹೈದರಾಬಾದ್ ಇದ್ರು, ಇವರು ಬಂದಿರ್ಲಿಲ್ಲ. ನಾನು ಈ ಕಡೆ ಚಿಂತಾಮಣಿಗೆ ಬಂದಿರ್ಲಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥವ್ರು ಗುಂಡಿಗಳಲ್ಲೇ ಓಡಾಡಬೇಕಾಗಿತ್ತು ಪಾಪ. ಏನ್ ಹತ್ತು ಕಳೆದ ಹತ್ತು ವರ್ಷದಲ್ಲಿ ಹದಿಮೂರರಿಂದ ಇಪ್ಪತ್ತ್ ಮೂರವರೆಗೂ ಚಿಂತಾಮಣಿ ಕ್ಷೇತ್ರದ ಜನ ಏ ಹಿಂಗ್ ಹತ್ತಿ ಹಿಂಗ್ ಇಳಿದು ಹಿಂಗ್ ಹತ್ತಿ ಹಿಂಗ್ ಇಳಿದು ಮಾಡ್ತಾ ಇದ್ರು ಪಾಪ. ಈಗ ಆಕಾಶದಲ್ಲೇ ತೇಲಾಡ್ತಾರೆ ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಜನ, ಆಕಾಶದಲ್ಲೇ ತೇಲಾಡ್ತಾರೆ. ಈಗ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಬಹಳಷ್ಟು ವಿಚಾರಗಳಿದೆ. ನಾವು ಇವತ್ತು ನೆಕ್ಸ್ಟ್ ಚುನಾವಣೆ ಘೋಷಣೆಗಳಾಗ್ಲಿ, ಆನಂತರ ಇನ್ನು ಹಲವಾರು ವಿಚಾರಗಳು ಮಾತನಾಡೋದಿದೆ, ನಾನು ಮಾತಾಡ್ತೇನೆ. ಈಗ ನಿಮಗೆ ಕೊಟ್ಟಿರ್ತಕ್ಕಂಥ ಎರಡು ಸಾಧ್ಯತೆ ಇದೆ. ಯಾವುದೇ ಮೀಸಲಾತಿ ಬರಲಿ, ಯಾವ ನಮ್ಮ ಕಾರ್ಯಕರ್ತರಿಗೊಬ್ಬರಿಗೆ ಅದಕ್ಕೆ ಏನೇನು ವ್ಯವಸ್ಥೆಗಳು, ಚುನಾವಣೆಗಳು ಇವೆಲ್ಲ ಮಾಡುವಂಥದ್ದನ್ನೆಲ್ಲ ಕೂಡ ಮಾಡೋಣ. ಆದ್ರೆ ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ನನಗೆ ನಿನಗೆ ನೀವು ಇಲ್ಲಿ ಬೂತ್ ಕಮಿಟಿನೇ ಮಾಡಿಲ್ಲ ಅಂದ್ರೆ ನನಗೆ ನಿನಗೆ ಅಂದ್ರೆ ನೀವು ಗೆಲ್ಲೋದಿಲ್ಲ. ಎಲ್ಲಿ ಗೆಲ್ತೀರ ನೀವು? ಇಪ್ಪತ್ತು ನಿಮ್ ಬೂತಲ್ಲಿ ಇಪ್ಪತ್ತು ಸದಸ್ಯತ್ವವನ್ನ ಮಾಡ್ಲಿಲ್ಲ ಅಂದ್ರೆ ನೀವು ಟಿ- ಹೆಂಗ್ ಗೆಲ್ತೀರ? ನೀವು ಗೆಲ್ಲಕ್ ಸಾಧ್ಯನೇ ಇಲ್ಲ, ನೀವು ಗೆಲ್ಲಕ್ ಸಾಧ್ಯನೇ ಇಲ್ಲ. ಹಾಗಾಗಿ ನೀವು ಇದನ್ನ ಪರಿಣಾಮಕಾರಿಯಾಗಿ ನೀವು ಕೆಲಸ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ನೀವು ಇದನ್ನು ಮಾಡ್ಲೇಬೇಕು. ಫೋನ್ ಯಾರಿಗೂ ಸಿಗ್ಲಿಲ್ಲ, ಆ, ಕೆಲವರು not reachable ಇರ್ತಾರೆ, ಕೆಲವರು ನಂಬರ್ ಚೇಂಜ್ ಮಾಡಿರ್ತಾರೆ. ಹಂಗಾಗಿ ಹನ್ನೊಂದನೇ ತಾರೀಕು ಪೂಜೆಗೆ ಎಲ್ಲರೂ ಕೂಡ ಹನ್ನೊಂದು ಗಂಟೆಗೆ ಭಾಗವಹಿಸಿ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗ್ಬೇಕು. ಈಗ ಆ ದೇವಸ್ಥಾನದ ಆವರಣದಲ್ಲಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.